ಆನೇಕಲ್ ಪುರಸಭಾ ಕಾರ್ಯಾಲಯದಲ್ಲಿ ಪೌರ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಪುರಸಭೆಯ ಅಧ್ಯಕ್ಷೆ ಸುಧಾ ನಿರಂಜನ್ ಹಾಗೂ ಸದಸ್ಯ ಸುರೇಶ್ ಬಾಬುರವರು ಹಿರಿಯ ಪೌರ ಕಾರ್ಮಿಕರಾದ ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ತಿಮ್ಮರಾಯಪ್ಪನವರ ಪಾದಪೂಜೆ ಮಾಡುವ ಮೂಲಕ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಅಧ್ಯಕ್ಷೆ ಸುಧಾ ನಿರಂಜನ್, ಪೌರ ಕಾರ್ಮಿಕರ ಶ್ರಮದಿಂದಾಗಿ ಪಟ್ಟಣದಲ್ಲಿ ಸ್ವಚ್ಛವಾಗಿದೆ, ರೋಗ ರುಜಿನ ನಿಯಂತ್ರಣವಾಗುತ್ತಿದೆ, ನಾವೆಲ್ಲರೂ ಆರೋಗ್ಯದಿಂದ ಇದ್ದೇವೆ. ಅವರು ಮಾಡುವ ಕೆಲಸಕ್ಕೆ ಏನು ಕೊಟ್ಟರೂ ಸಾಲದು. ಇಂತಹ ಮಹತ್ವದ ಕಾರ್ಯದಲ್ಲಿ ತೊಡಗಿರುವ ಪೌರ ಕಾರ್ಮಿಕರನ್ನು ನಾವೆಲ್ಲರೂ ಗೌರವಿಸುವ ನಿಟ್ಟಿನಲ್ಲಿ ಪಾದಪೂಜೆ ಮಾಡಿದ್ದೇನೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಪುರಸಭೆಯ ಸದಸ್ಯರಾದ ಸುರೇಶ್ ಬಾಬುರವರು, ಪೌರ ಕಾರ್ಮಿಕರು ನಮ್ಮ ಬಂಧುಗಳಿದ್ದಂತೆ, ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಪ್ರಧಾನಿ ನರೇಂದ್ರ ಮೋದಿ ಆಶಯದಂತೆ ಪೌರ ಕಾರ್ಮಿಕರಿಗೆ ಪಾದಪೂಜೆ ಮಾಡುವ ಮೂಲಕ ಗೌರವ ಸಮರ್ಪಿಸಿದ್ದೇವೆ. ಯಾವುದೇ ಸಮಸ್ಯೆ ಉಂಟಾದರೂ ಅದನ್ನು ಬಗೆಹರಿಸುವಲ್ಲಿ ಪುರಸಭೆ ಅಧಿಕಾರಿಗಳು ಹಾಗೂ ಆಡಳಿತ ಸಿದ್ಧವಿರುತ್ತದೆ ಎಂದು ತಿಳಿಸಿದರು. ವರ್ಷ ಪೂರ್ತಿ ನಮಗಾಗಿ ದುಡಿಯುವ ಪೌರ ಕಾರ್ಮಿಕರನ್ನು ಒಂದು ದಿನದ ಪ್ರವಾಸಕ್ಕೆ ಕರೆದೊಯ್ಯಬೇಕೆಂದು ನಮ್ಮೆಲ್ಲರ ಆಸೆಯಾಗಿತ್ತು. ಅದರಂತೆ ಈ ದಿನ ಅವರನ್ನು ಒಂದು ದಿನದ ಪ್ರವಾಸಕ್ಕೆ ಕರೆದೊಯ್ಯುತ್ತಿದ್ದೇವೆ ಎಂಬುದು ಬಹಳ ಖುಷಿಯ ವಿಚಾರವಾಗಿದೆ ಎಂದು ಅವರು ಸಂತಸ ವ್ಯಕ್ತಪಡಿಸಿದರು. ಇನ್ನು ಇದೇ ವೇಳೆ ಉಪಾಧ್ಯಕ್ಷರಾದ ಭುವನ ದಿನೇಶ್, ಸದಸ್ಯರಾದ ಪ್ರಕಾಶ್, ಆರೋಗ್ಯ ಅಧಿಕಾರಿ ರಾಜಶೇಖರ್, ಪುರಸಭಾ ಸದಸ್ಯರುಗಳು ಸೇರಿದಂತೆ ಪುರಸಭೆಯ ಅಧಿಕಾರಿಗಳು ಮತ್ತು ನೂರಾರು ಪೌರ ಕಾರ್ಮಿಕರು ಭಾಗಿಯಾಗಿದ್ದರು.
ಪೌರ ಕಾರ್ಮಿಕರ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಪೌರ ಕಾರ್ಮಿಕರು 365 ದಿವಸನೂ ಒಂದು ಮಳೆ, ಗಾಳಿ ಹಾಗೂ ಕರೋನಾ ಟೈಮಲ್ಲೂ ಲೆಕ್ಕಿಸದೆ ಅವರು ನಿರಂತರ ನಮಗಾಗಿ, ನಮ್ಮ ಊರಿಗಾಗಿ ಪರಿಶ್ರಮ ಪಡ್ತಾ ಇರ್ತಾರೆ. ಅವ್ರಿಗೆ ಈ ದಿನ ನಾವು ಒಂದು ಪಾದಪೂಜೆ ಮಾಡುವ ಮುಖಾಂತರ ಗೌರವ ಸಲ್ಲಿಸ್ತಾ ಇದ್ದೀನಿ ನಾನು ನನ್ನ ಪುರಸಭಾ ವತಿಯಿಂದ ಅಧ್ಯಕ್ಷಳಾಗಿ. ಹಾಗೆ ನಮ್ಮ ಪುರಸಭಾ ಸದಸ್ಯರುಗಳು ಸೇರಿ ನನ್ನ ಜೊತೆಲಿ ಅವ್ರಿಗೆ ಒಂದು ಗೌರವವನ್ನು ಸೂಚಿಸಿದ್ದಾರೆ. ಹಾಗೂ ನಮ್ಮ 27 ವಾರ್ಡಿನ ಸದಸ್ಯರನ್ನು ಅವರ ಒಂದು ಉನ್ನತಿಗಾಗಿ ಹಾಗೂ ಅವರಿಗೆ ಒಂದು ಒಳ್ಳೆಯದಾಗಲಿ ಅಂತ ನಾವೆಲ್ಲನೂ ನಮ್ಮ ಪುರಸಭಾ ಸ್ಟಾಫು ಎಲ್ಲರೂ ನಾವು ಅವ್ರಿಗೆ ಒಂದು ಇದನ್ನು ಕೋರ್ತಾ ಇದ್ದೀವಿ, ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು.
ಎಲ್ಲರಿಗೂ ನಮಸ್ಕಾರ. ಏನು ಪೌರ ಕಾರ್ಮಿಕರ ದಿನಾಚರಣೆಯನ್ನು ನಮ್ಮ ಆನೇಕಲ್ ಪುರಸಭೆಯಲ್ಲಿ ನಮ್ಮ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಮತ್ತು ಎಲ್ಲ ಪುರಸಭಾ ಸದಸ್ಯರ ಪರವಾಗಿ ಇವತ್ತು ನಮ್ಮ ಹಿರಿಯರಾದಂಥ ಪೌರ ಕಾರ್ಮಿಕರಿಗೆ ಪಾದಪೂಜೆ ಮಾಡೋ ಮುಖಾಂತರ ಒಂದು ಇಡೀ ಆನೇಕಲ್ನ ಸಾರ್ವಜನಿಕರ ಪರವಾಗಿ ಈ ಒಂದು ಪಾದಪೂಜೆಯನ್ನು ನಮ್ಮ ಪ್ರಥಮ ಪ್ರಜೆಯಾಗಿರುವಂತಹ ನಮ್ಮ ಅಧ್ಯಕ್ಷರು ಸುಧಾ ನಿರಂಜನ್ ಅವರು ಇವತ್ತು ಪಾದಪೂಜೆಯನ್ನು ಮಾಡೋ ಮುಖಾಂತರ ಪೌರ ಕಾರ್ಮಿಕರು ಸಹ ನಮ್ಮಲ್ಲಿ ಒಬ್ಬರು, ಅವರು ನಮ್ಮ ಕುಟುಂಬದವರು ಅನ್ನೋ ಒಂದು ಮಾಹಿತಿಯನ್ನು ಇವತ್ತು ನಮ್ಮ ಆನೇಕಲ್ ಜನತೆಗೆ ನಾವು ಕೊಡ್ತಾ ಇದ್ದೀವಿ. ಏನು ಇವತ್ತು ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿ ಅವರ ಒಂದು ಆಶಯದಂತೆ ಪೌರ ಕಾರ್ಮಿಕರು ಸಹ ನಮ್ಮ ಕುಟುಂಬದವರು ಅಂತ ಹೇಳ್ಬಿಟ್ಟು ಅವರು ಪ್ರಧಾನಮಂತ್ರಿಗಳಾದಾಗ ಅವರು ಪಾದಪೂಜೆಯನ್ನು ಮಾಡಿದರು. ಅವರ ಒಂದು ಆದರ್ಶವನ್ನು ಕೂಡ ಈ ದಿನ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತು ಎಲ್ಲ ಪೌರ ಕಾರ್ಮಿಕರಿಗೆ ನಮ್ಮ ಸ್ಟಾಫ್ನ ಪರವಾಗಿ ಹಾಗೂ ನಮ್ಮ ಎಲ್ಲ 27 ಸದಸ್ಯರ ಪರವಾಗಿ ಅವರಿಗೆ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಹಾಗೂ ಈ ಪಾದಪೂಜೆಯನ್ನು ನೆರವೇರಿಸಿಕೊಟ್ಟಂಥ ನಮ್ಮ ಆನೇಕಲ್ ಪುರಸಭೆಯ ಅಧ್ಯಕ್ಷರಾದಂಥ ಸುಧಾ ನಿರಂಜನ್ ಅವರು ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮ
ಇವತ್ತೇನು ಕಾರ್ಯಕ್ರಮ ಸರ್? ಇವತ್ತು ಪೌರ ಕಾರ್ಮಿಕರು ಏನು ಮಾಡ್ತಾ ಇದ್ದಾರೆ ಇವತ್ತು?
ಸರ್, ಏನು 365 ದಿವಸಗಳು ಪಾಪ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅವರು ಚಳಿ, ಗಾಳಿ, ಮಳೆ ಅನ್ನೋದೇ ಯಾವಂಥ ಸಂದರ್ಭದಲ್ಲೂ ಕೂಡ ಅವರು ಆನೇಕಲ್ ಸ್ವಚ್ಛತೆ ಬಗ್ಗೆ ಮತ್ತು ಕಸ ಎತ್ತೋದಿರ್ಬೋದು, ಮತ್ತು ಯಾವುದೇ ಒಂದು ಸಮಸ್ಯೆಗಳಿರ್ಬೋದು, ಮೋರಿ ಕ್ಲೀನ್ ಮಾಡೋದಿರ್ಬೋದು, ಇಷ್ಟೆಲ್ಲ ಅವರು ತನ್ನ ಮಕ್ಕಳನ್ನೆಲ್ಲ ಬಿಟ್ಟು ಬೆಳಗ್ಗೆ 5 ಗಂಟೆಗೆ ಬಂದು ನಮ್ಮ ಆನೇಕಲ್ನ ಒಂದು ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗಿಂತ ಹೆಚ್ಚಾಗಿ ನಮಗೆ ಬೇರೆ ಯಾರೂ ಇಲ್ಲ. ಅವರು ಅಲ್ಲಿ ಕಷ್ಟ ಬಿದ್ದು ಕೆಲಸ ಮಾಡಿದ್ರೆ ಮಾತ್ರನೇ ನಮ್ಮಂಥ ಸದಸ್ಯರುಗಳಿಗೆ ಗೌರವ ಅನ್ನೋದನ್ನು ನಾನು ಕ್ಲಿಯರಾಗಿ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಅಂಥ ಒಂದು ಪೌರ ಕಾರ್ಮಿಕರಿಗೆ ವರ್ಷದಲ್ಲಿ ಒಂದು ದಿವಸ ಆದರೂ ಒಂದು ಉತ್ತಮವಾದಂಥ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಪುರಸಭಾ ಸದಸ್ಯರುಗಳು ಒಂದು ಚರ್ಚೆ ಮಾಡಿ ಸುಮಾರು ನಮ್ಮ ಲಾಸ್ಟ್ ಬಾರಿ ನಮ್ಮ ಮಾಜಿ ಅಧ್ಯಕ್ಷರಿದ್ದಂತಹ ಅವರ ಒಂದು ಕಾಲದಲ್ಲಿಯೂ ಕೂಡ ನಾವು ಈ ಥರ ಒಂದು ಹೊರಗಡೆ ಕರ್ಕೊಂಡೋಗಿ, ಔಟಿಂಗ್ ಕರ್ಕೊಂಡೋಗಿ ಒಂದು ದಿವಸಗಳ ಕಾಲ ಅವ್ರಿಗೆ ಒಂದು ಗೌರವವನ್ನು ಸೂಚಿಸಬೇಕು ಅಂತ ಹೇಳ್ಬಿಟ್ಟು ಈಗ ನಾವೆಲ್ಲ ಜಿಗ್ನಿಯಲ್ಲಿರುವಂಥ ಮ್ಯಾಂಗೋ ಮಿಷನಲ್ಲಿ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ದಿವಸ ಔಟಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಒಂದು ಪಾದಪೂಜೆಯನ್ನು ಮಾಡಿ ಈಗ ಅವ್ರನ್ನ ನಾವು ಕರ್ಕೊಂಡೋಗಿ ಅವ್ರನ್ನೂ ಕೂಡ ನಮ್ಮ ಕುಟುಂಬದಲ್ಲಿ ಸದಸ್ಯರು ಅನ್ನೋ ಒಂದು ಭಾವನೆಯಿಂದ ಇವತ್ತು ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ ಸರ್.